ನಾನೇ ಮಾತಾಡ್ತೀನಿ. ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಾವು ಅಂದ್ಕೊಂಡಿರಲಿಲ್ಲ ಈ ಮಟ್ಟಕ್ಕೆ ಜನ ಪ್ರತಿಕ್ರಿಯೆ ಕೊಡ್ತಾರೆ ಅಂತ. ಬಟ್ ಕನ್ಸು ಕಂಡ್ಕೊಂಡಿದ್ದು ಈ ಥರ ರೀಚ್ ಆಗಬೇಕು ಅಂತ ಅಂದ್ಕೊಂಡಿದ್ದು ಯಾವಾಗಲೂ. ಬಟ್ ನಾವು ಅಂದ್ಕೊಂಡಿದ್ದನ್ನು ಮಾಡಿದ್ದೀವಿ. ಬಟ್ ಇನ್ನು ಮುಂದೆ ಜನಗಳ ಮೇಲೆ ಬಿಟ್ಟಿದ್ದೀವಿ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುಚಿನ್ ಶರ್ಮಾ ಅಂತ. ಮೊದಲನೇ ಬಾರಿಗೆ ಒಂದು ಸಂಗೀತ ನಿರ್ದೇಶನ ಸಂಪೂರ್ಣವಾಗಿ ನಾನೇ ಮಾಡಿದ್ದೀನಿ. ಇದೇ ಮೊದಲನೇ ಸಿನಿಮಾ ರಿಲೀಸ್ ಆಗಿರೋದು. ನಂದು ಅಂತಲ್ಲ, ಇಡೀ ತಂಡದಲ್ಲಿರುವಂಥ 99% ಎಲ್ಲರದೂ ಇದು ಮೊದಲನೇ ಸಿನಿಮಾ. ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ ಇವತ್ತು ಬಂದಿರೋರ್ದೆಲ್ಲರದು. ಬೇರೆ ಬೇರೆ ಊರುಗಳಲ್ಲಿ ಕೂಡ, ಡೈರೆಕ್ಟರ್ ಪ್ರೊಡ್ಯೂಸರ್ ಇರೋ ಊರುಗಳಲ್ಲಿ ಕೂಡ ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಯಾರೂ ನೆಗೆಟಿವ್ ರಿವ್ಯೂ ಇದುವರೆಗೂ ಏನೂ ಹೇಳಿಲ್ಲ. ತುಂಬ ಪಾಸಿಟಿವ್ ಆಗೇ ಬಂದಿದೆ. ಏನಂದರೆ ಇದು 12th century movie ಆಗಿರೋದ್ರಿಂದ ಈಗಿನ ಜನ್ರೇಷನ್ನು ಬಂದು ನೋಡೋದು ತುಂಬ ಕಮ್ಮಿ ಆಗಿದ್ದಾರೆ. ಸೊ ನಮಗೆ ಆ ಎಕ್ಸ್ಪೆಕ್ಟೇಷನ್ ಇದೆ, ಅವರು ಬಂದು ನೋಡಬೇಕು. ಯಾಕೆಂದರೆ ವಯಸ್ಸಾದವ್ರಿಗೆ ಅದು ತುಂಬ ಇಷ್ಟ ಆಗ್ತಿದೆ, ಪ್ಲಸ್ ಮಿಡ್ ಏಜ್ ಅವ್ರಿಗೆ ತುಂಬ ಇಷ್ಟ ಆಗ್ತಿದೆ. ಈಗ ಬಂದಿರೋ ಯಂಗ್ಸ್ಟರ್ಸೂ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಆ ಥರ ಇನ್ನೂ ಯಂಗ್ಸ್ಟರ್ಸ್ ಬಂದರೆ ಅವ್ರ ಮುಖಾಂತರ ಇನ್ನೂ ಜಾಸ್ತಿ ರೀಚ್ ಆಗ್ಬೋದು. ಇದೊಂದು ಒಳ್ಳೆ ಸಂದೇಶನೂ ಇದೆ, ಮತ್ತು ಒಂದು ಇನ್ಫಾರ್ಮೇಷನ್ ಸೈನ್ಸ್ ಮೂವಿ ಅಂತ ನಾವೇನು ಹೇಳ್ತೀವಿ ಆ ಥರ. ಬಟ್ 12th ಸೆಂಚುರಿಯಿಂದ ತೆಗೆದಿರೋದ್ರಿಂದ ತುಂಬ ವಿಭಿನ್ನವಾಗಿದೆ. ಇವಾಗ ಬರ್ತಿರೋ ರೆಗ್ಯುಲರ್ ಕಾಮಿಡಿ ಜಾನರ್ ಆಗಿರ್ಬೋದು ಅಥವಾ ಆ ಥರ ಅಲ್ದಿರ ಇದು ಸ್ವಲ್ಪ ಮೈಥಾಲಜಿಕಲ್ ಪ್ಯಾಟರ್ನ್ ಆಗಿರೋದ್ರಿಂದ ಸ್ವಲ್ಪ ಜನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅನ್ನೋ ಭಯ ಇದೆ. ಸೊ ಜನ ಇನ್ನೂ ಬರಬೇಕು. ಇವತ್ತು ವೀಕ್ ಡೇ ಆಗಿರೋದ್ರಿಂದ ನಾಳೆ ನಾಳಿದ್ದು ಕಾದು ನೋಡಬೇಕಾಗಿದೆ. ಖುಷಿ ಅಂತೂ ಇದೆ, ಬಟ್ ಇನ್ನೂ ಜನ ಬಂದರೆ ಇನ್ನೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಇದೆಲ್ಲರಿಗೂ ಒಂದು ಪ್ರೋತ್ಸಾಹ ಬೇಕಾಗಿದೆ. ಈ ಒಂದು ಶೋ ಇಂದ ನಮಗೆ ಅಷ್ಟು ಇದು ಗೊತ್ತಾಗೋದಿಲ್ಲ. ಸೊ ಇನ್ನೂ ಜಾಸ್ತಿ ಜನ ಬಂದು ನಮಗೆ ನಾಳೆ ನಾಳಿದ್ರಲ್ಲಿ ಏನು ನಮ್ಗೆ ಇನ್ಪುಟ್ಸ್ ಬರುತ್ತೆ ಖಂಡಿತ ತೊಗೊತೀವಿ. ಅದು ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಏನೇ ಇದ್ರೂ ನಮಗೆ ಗೊತ್ತಾದರೆ ನಮಗೂ ತಿದ್ಕೊಳ್ಳೋದಕ್ಕೆ ಇನ್ನೂ ಮುಂದೆ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಭವಾನಿ ಪುರೋಹಿತ್. ravutha ಚಿತ್ರದಲ್ಲಿ ನಾಯಕ ನಟಿಯಾಗಿ ಪಾತ್ರ ಮಾಡಿದ್ದೀನಿ. ಇವತ್ತು ನನಗೆ ಅನ್ಸೇ ಇರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ಯಾಕಂದರೆ ಫ್ರೈಡೇ, ಅದರಲ್ಲೂ ಮಿಡ್ ಡೇ 1:30 ಶೋ ಅಂತಂದರೆ ಸ್ವಲ್ಪ ಕಷ್ಟನೇ. ಅವ್ರ ಆಫೀಸ್ ವರ್ಕ್ಸ್ ಬಿಟ್ಟು ಅಥವಾ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಬಿಟ್ಟು ಬಂದಿದ್ದಾರೆ. ಮೋರ್ ದೆನ್ 150 ಸೀಟ್ಸ್ ಅಂತೂ ಇಲ್ಲಿ ಬುಕ್ ಆಗಿದೆ. ಇದು ಒಂದು ಕಡೆ ಖುಷಿ ಆದರೆ, ಇನ್ನೂ ಹೆಚ್ಚು ಜನ ಬರ್ತಾ ಹೋಯಿತು ಅಂತಂದರೆ ನಮಗೆ ಶೋಸ್ ಜಾಸ್ತಿ ಆದಂಗೂ, ಅಂದರೆ ಜನ ಜಾಸ್ತಿ ಬಂದಂಗೂ ಶೋಸ್ ಜಾಸ್ತಿ ಆಗುತ್ತೆ. ಎಲ್ಲರೂ ಬಂದು ನೋಡುವಂತಹ ಸಿನಿಮಾ. ಇವಾಗ ಎಲ್ಲರೂ ಮಾತಾಡ್ತಿದ್ರೆ ಖಂಡಿತ ನಿಜವಾಗ್ಲೂ ತುಂಬ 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 ಖುಷಿ ಆಯಿತು ನಮಗೆ. ಯಾಕಂದರೆ ಅದನ್ನು ರೀಚ್ ಮಾಡಿದ್ದೀವಿ. ನಮ್ಮೆಲ್ಲರ ಪ್ರತಿಯೊಬ್ಬ ಆರ್ಟಿಸ್ಟ್, ಪ್ರತಿಯೊಬ್ಬ ಟೆಕ್ನಿಷಿಯನ್ನ 3 ವರ್ಷದ ಜೀವನ ಇಲ್ಲಿ ಹಾಕಿದ್ದೀವಿ. ನಮ್ಮ ಜೀವನದಲ್ಲಿ 3 ವರ್ಷ ಇದೇ ಮೂವಿಗೆ ಅಂತ ಕೊಟ್ಟಿದ್ದೀವಿ. ಸೊ ಇನ್ನೂ ಹೆಚ್ಚು ಜನ ಬರಬೇಕು. ಇದು ಮೌತ್ ಟು ಮೌತ್ ಪ್ರಮೋಟ್ ಆಗಲೇಬೇಕು. ಏನು ನಾವು ಸೈಫೈ ಸಿನಿಮಾಸ್ ಅಂತ ಹೇಳ್ತೀವಿ, ಪಿರಾಡಿಕಲ್ ಸಿನಿಮಾಸ್ ಅಂತ ಹೇಳ್ತೀವಿ, ಸೈಂಟಿಫಿಕಲ್ ಸಿನಿಮಾಸ್ ಅಂತ ಹೇಳ್ತೀವಿ, ಈ ಮೂರೂ ಒಂದು ಮಿಕ್ಸ್ಚರ್ ಆಗಿ ಬಂದಿರುವ ಸಿನಿಮಾನೇ ravutha. ಈಗ ನನಗೆಲ್ಲರೂ ಬಂದು ತುಂಬ ಚೆನ್ನಾಗಿ ಮಾಡಿದ್ದೀರಾ, ಕಾನ್ಸೆಪ್ಟ್ ಚೆನ್ನಾಗಿದೆ ಅಂತ ಹೇಳುವಾಗ ಎಲ್ಲೋ ಒಂದು ಕಡೆ ನಮಗೆ ಡೌಟ್ ಇತ್ತು. ಕಂಟೆಂಟ್ ಮೂವಿ ಆಗಿರೋದ್ರಿಂದ ಸ್ವಲ್ಪ ಹೇಗಾಗಬಹುದಪ್ಪ ಅಂತ ಅನಿಸಿತ್ತು. ಬಟ್ ಇಲ್ಲ, ಕಂಟೆಂಟ್ ಸಿನಿಮಾ ಆದ್ರೂ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನಮ್ಮ ಸಿದ್ದು ಸರ್, ಸಿದ್ದು ವಜ್ರಪ್ಪನವರು ತೋರಿಸಿದ್ದಾರೆ. ಖಂಡಿತ ನೀವು ಒಂದು ಸಲ ಈ ಸ್ಯಾಟರ್ಡೆ ಸಂಡೇ ಒಂದೇ ಒಂದು ಸಲ ಬಂದು ಥಿಯೇಟ್ರ್ವರೆಗೂ ಬಂದು ನಮ್ಮೆಲ್ಲರ ಪ್ರಯತ್ನನ ನೋಡಿದ್ರೆ ನಮಗೆ ತುಂಬ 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 ಉಪಯೋಗ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ, ಸಪೋರ್ಟಿವ್ ಆಗಿರುತ್ತೆ. ನಾನು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಥಿಯೇಟರ್ಗೆ ಬನ್ನಿ, ravutha ಚಿತ್ರ ನೋಡಿ. ಇಷ್ಟ ಆಗಿಲ್ಲ ಅಂದರೆ ಅದನ್ನು ತುಂಬ ತುಷಾರ ಬೀಟ್ಸಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಹೇಳಿ, ನೀವು ಹೇಳಿದ್ರಿ ಅದಕ್ಕೆ ಬಂದ್ವಿ, ನಮ್ಗೆ ಇಷ್ಟ ಆಗಲಿಲ್ಲ ಅಂತ. ಆದರೆ ನಾನು 100% ಅಶೂರೆನ್ಸ್ ಕೊಡ್ತಾ ಇದ್ದೀನಿ, ನಿಮ್ಗೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ. ಆದ್ದರಿಂದ ಎಲ್ಲರೂ ಹೊಸಬ್ರಿಗೆ ನಿಮ್ಮೆಲ್ಲರ ಬೆಂಬಲ, ಬ್ಲೆಸ್ಸಿಂಗ್ಸ್, ಲವ್ ಎಲ್ಲ ಬೇಕು. ಖಂಡಿತ ಬನ್ನಿ ನೋಡಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ, ನಾನು ಶಶಿನ್ ಅಂತ. ಈ ಚಿತ್ರದಲ್ಲಿ ತತ್ವ ಸಾಂಗ್ ಕೊನೆದಾಗಿ ಏನು ಬರುತ್ತೋ, ಜೀವನದ ಬಗ್ಗೆ, ಜೀವನ ಅಂದ್ರೆ ಏನು, ಹುಟ್ಟಿಂದ ಸಾಯೋದ್ರ ಮಧ್ಯದಲ್ಲಿ ಏನೇನು ನಡೆಯುತ್ತೆ ಅಂತ ನಡೆಯೋದಿರುತ್ತೋ ಅದ್ರ ಬಗ್ಗೆ ಒಂದು ಸಾಂಗ್ ಇದೆ. ಅದರಲ್ಲಿ ನಾನು ಪಾತ್ರ ನಿರ್ವಹಿಸಿದ್ದೀನಿ. ಸೊ ಇದಕ್ಕೆ ನನಗೆ ಅವಕಾಶ ಕೊಟ್ಟಂಥ ಡೈರೆಕ್ಟರ್ ಸರ್ಗೆ thank you so much. ಆಮೇಲೆ ನನ್ನ ಫ್ರೆಂಡ್ಗೆ thank you. ಈ ಪಾತ್ರನ ನಾನು ಮಾಡ್ತೀನಿ ಅಂತ ಧೈರ್ಯ ಕೊಟ್ಟಿದ್ದಕ್ಕೆ thank you. ಆಮೇಲೆ ಈ ಚಿತ್ರ ಎಲ್ಲರೂ ನೋಡಬೇಕು. ಏನಕ್ಕೆ ಅಂತಂದರೆ ತಿಳ್ಕೊಳ್ಳೋದಕ್ಕೋಸ್ಕರ ನೋಡಬೇಕು. ಇಲ್ಲಿ ಬರ್ತಾ ಇರುವಂಥ ಚಿತ್ರಗಳು ಯಾವ್ಯಾವ್ದಿದೆಯೋ ಅದಕ್ಕೆಲ್ಲ ಅದನ್ನೆಲ್ಲ ಸೈಡ್ಗೆ ಇಟ್ಟರೆ ಈ ಪಿಕ್ಚರ್ ಒಂಥರ ಯೂನಿಕ್ ಆಗಿದೆ. ಯಾಕೆ ಅಂತಂದರೆ ಕಂಟೆಂಟ್ ವೈಸ್ ಇರ್ಬೋದು, ಬೇರೆ ಥರ ಎಲ್ಲ ವಿಚಾರ ದೈವಿಕತೆಯನ್ನು ತಿಳ್ಕೊಳ್ಳೋಕ್ಕೋಸ್ಕರನೂ ಈ ಪಿಕ್ಚರ್ನ ನೋಡಬೇಕು. ಸೊ ಪ್ರತಿಯೊಬ್ಬರು ಒಂದೇ ಒಂದ್ಸಲಿ ಮನ್ಸು ಮಾಡಿ, ಒಂದೇ ಒಂದ್ಸಲಿ ಮನ್ಸು ಮಾಡಿ ಚಿತ್ರಮಂದಿರಕ್ಕೆ ಬಂದು ಒಂದ್ಸಲಿ ಪಿಕ್ಚರ್ನ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ravutha ಚಿತ್ರನ ದಯವಿಟ್ಟು ನೋಡಿ.